ನಾವಿಲ್ಲಿ ತಗೊಂಡಿದ್ದೇವೆ veg fried rice, dal makhani ಮತ್ತು naan, Thai fried chicken with papaya salad and rice, Thai prawn garlic rice ಮತ್ತು ಪಪಾಯ ಸಲಾಡ್ ಮತ್ತು ಫೈನಲಿ ರಿಫ್ರೆಶಿಂಗ್ ಡ್ರಿಂಕ್ಸ್.
ನಮಸ್ತೆ ಫ್ರೆಂಡ್ಸ್, ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ. ನಿನ್ನೆ ನಾನು ನಿಮ್ಗೆ ಹೇಳಿದ್ದೆ ಅಲ್ಲ, ಬೆಳಗ್ಗೆ ನಾನು ನಿಮಗೆ ನನ್ನ ಬಾಲ್ಕನಿ ವ್ಯೂ ತೋರಿಸ್ತೀನಿ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಬಾಲ್ಕನಿಯಿಂದ ವ್ಯೂ. ಇಲ್ಲಿಂದ ಡೈರೆಕ್ಟ್ ಕ್ಯಾಂಡಿ ಲೇಕ್ ತೋರ್ತಿದೆ.
ಇದು ಕ್ಯಾಂಡಿ ಮೇನ್ ರೋಡ್, ನಮ್ಮ ಲೇಕ್ ಪಕ್ಕದಲ್ಲೇ ಹೋಗ್ತದೆ ಈ ರೋಡ್. ಸೊ ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿದೆ. ಹಾಗೆ ಆಚೆ ಸಿಟಿ ಸೆಂಟರ್ ಇದೆ. ಮತ್ತೆ ಇಲ್ಲಿ ನಿಮ್ಗೆ ಈ ಒಂದು ಗೋಲ್ಡನ್ ಕಲರ್ ತೋರ್ತಿದೆ ಅಲ್ವಾ, ಅದು ಟೂತ್ ಟೆಂಪಲ್. ಅಲ್ಲಿ ಬುದ್ಧನ್ ಟೂತ್ ಇದೆ.
ಹೋಟೆಲಲ್ಲೇ ನಾವು ಬ್ರೇಕ್ಫಾಸ್ಟ್ ಕೂಡ ಆಪ್ಟ್ ಮಾಡಿದ್ದೇವೆ. ಇಲ್ಲಿ ನೋಡಿ, ಬ್ರೇಕ್ಫಾಸ್ಟ್ಗೆ ಇದೆಲ್ಲ ಐಟಮ್ಸ್ ಮಾಡಿಟ್ಟಿದ್ದಾರೆ. ಆಲ್ರೆಡಿ ಮಾಡಿಟ್ಟಿರೋದ್ರಿಂದ ಎಲ್ಲ ತಣ್ಣಗಾಗೋಗಿದೆ. ಬಟ್ ಬ್ರೆಡ್ ಆಮ್ಲೆಟ್ ಬೇಕು ಅಂತ ಹೇಳಿದರೆ ಬಿಸಿ ಬಿಸಿ ಮಾಡಿಕೊಡ್ತಾರೆ. ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ಸಿಗ್ತದಂತ, ಬಟ್ ಅನ್ಫಾರ್ಚುನೇಟ್ಲಿ ತಣ್ಣಗೆ ತಿನ್ಬೇಕು ಇವಾಗ. ಬಟ್ ಟೆರೆಸಲ್ಲಿ ಪೀಸ್ಫುಲಿ ಕುತ್ಕೊಂಡು ತಿನ್ಬೋದು, ಹಾಗಾಗಿ it's okay, adjust ಮಾಡ್ಕೊಳ್ಳೋಣ.
ಇಲ್ಲಿ ನಿಮ್ಗೆ ಹಿಂದೆ ನದಿ ತೋರ್ತಿದೆ ಅಲ್ಲ, ಅದರಲ್ಲಿ ಬೋಟ್ ರೈಡ್ಸ್ ಅಲೌಡ್ ಇದೆ. ಸೊ ಇವಾಗ ನಮ್ಗೆ ಬೋಟ್ ಸಿಗ್ತದ ಅಂತ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಬೋಟ್ ಸಿಕ್ಕಿದ್ರೆ Boat Ride ಮಾಡೋಣ, ಬನ್ನಿ ಚೆಕ್ ಮಾಡೋಣ.
ಜಾಯ್ ಮೋಟಾರ್ ಬೋಟ್ ಸರ್ವಿಸ್ದು ಬೋಟ್ ಸಿಕ್ಕಿದೆ, ಬನ್ನಿ ಎಂಜಾಯ್ ಮಾಡೋಣ.
ಇದು ಕ್ಯಾಂಡಿ ಲೇಕ್. ಇಲ್ಲಿಂದ ನಿಮ್ಗೆ ತೋರ್ತಿದಲ್ಲ, ಅಲ್ಲಿ ನಾವು ಉಳ್ಕೊಂಡಿದ್ದೇವೆ. ಒಳ್ಳೆ ಲೊಕೇಶನ್ ಅಲ್ವಾ ನಮ್ಮ ರೂಮ್ದು. ನೀವು ಕೂಡ ಬಂದರೆ ಇದೇ ಲೊಕೇಶನಲ್ಲಿ ರೂಮ್ ತಗೊಳ್ಳಿ, ತುಂಬ ಚೆನ್ನಾಗಿದೆ ಲೊಕೇಶನ್. ಮತ್ತು ನಾನಿವಾಗ ನಿಂತ್ಕೊಂಡಿದ್ದೇನಲ್ಲ, ಈ ಜಾಗ ರಾಣಿ ಸ್ನಾನ ಮಾಡ್ತಿದ್ದ ಜಾಗ. ಇಲ್ಲಿಂದ ತೋರ್ತಿದ್ದಲ್ಲ, ಇದು ಟೂತ್ ಟೆಂಪಲ್. ಅಲ್ಲಿಂದ ಲೆಫ್ಟ್ ಸೈಡಲ್ಲಿ ನೀವು ನೋಡಿದ್ರೆ ಇದು ರಾಣಿಯ ಸ್ನಾನದ ಜಾಗ ಆಗಿತ್ತು ಆ ಕಾಲದಲ್ಲಿ. ಇವಾಗ ಜಸ್ಟ್ ಟೂರಿಸ್ಟ್ ಸ್ಪಾಟ್ ಆಗಿದೆ. ಈ ಜಾಗನ ಇಲ್ಲಿನ ಕೊನೆಯ ರಾಜ ರಾಜ ಶ್ರೀ ವಿಕ್ರಮ ರಾಜಸಿಂಗೆ ಅಂತಿದ್ರು, ಅವರು ಕಟ್ಸಿದ್ದು. ಇದು ಜಾಗ ಅರ್ಧ ಕ್ಯಾಂಡಿ ಲೇಕಲ್ಲಿದೆ ಮತ್ತು ಅರ್ಧ ನೆಲದ ಮೇಲಿದೆ. ಇಲ್ಲಿ ನೋಡಿ, ಇದು ಮಾನಿಟರ್ ಲಿಸರ್ಡ್ದು ಮರಿ. ಮಾನಿಟರ್ ಲಿಸರ್ಡ್ ಇಲ್ಲಿದೆ. ಈ ಕಂಪ್ಲೀಟ್ ಲೇಕ್ ಏರಿಯಾ ಇದೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡ್ಲಿಕ್ಕೆ. ಇಲ್ಲಿ ಪಕ್ಕದಲ್ಲೇ ಟೆಂಪಲ್ ಇರೋದ್ರಿಂದ ಇಲ್ಲಿ ಕಮಲದ ಹೂವು ಎಲ್ಲ ಇದೆ. ವಿಧ ವಿಧವಾದ ಬಣ್ಣ ಬಣ್ಣದ ಕಮಲದ ಹೂಗಳಿವೆ. ತುಂಬಾ ಚೆನ್ನಾಗಿದೆ ಅಲ್ಲ. ಒಂದ್ ಸೈಡಲ್ಲಿ ದೇವಸ್ಥಾನ ಮತ್ತೆ ಹೂಗಳ ಬ್ಯೂಟಿ ಇದೆ, ಇನ್ನೊಂದ್ ಸೈಡಲ್ಲಿ ಈ ಲೇಕ್ನಲ್ಲಿರೋ ಮೀನುಗಳು. ಇಲ್ಲಿ ಯಾರೋ ಮೀನುಗಳಿಗೆ ಊಟನೂ ತಿನ್ನಿಸ್ತಾ ಇದ್ದಾರೆ. ಸೊ ಅದನ್ನ ನೋಡ್ಲಿಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಮೀನುಗಳೆಲ್ಲ ಬಂದು ತಿಂತಾ ಇವೆ. ಇಲ್ಲಿ ಬಿಸಿಲು ತುಂಬಾ ಇದೆ, ಆದ್ರೆ ಇಲ್ಲಿ ಈ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮರಗಳು ಸುಮಾರಿವೆ, ಹಾಗಾಗಿ ನೆರಳು ಕೂಡ ಸಿಗ್ತಾ ಇದೆ. ಸೊ ಅದರಿಂದಾಗಿ ಇಲ್ಲಿ ತಿರುಗಾಡ್ಲಿಕ್ಕೆ ಖುಷಿ ಆಗ್ತಾ ಇದೆ. ಮತ್ತೆ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟೊಂದು ವೆರೈಟಿಯ ಡಕ್ಸ್ ನೋಡಿರೋದು. ಇಲ್ಲಿ ಎಲ್ಲೆಂದ್ರಲ್ಲಿ ಈ ಲೇಕ್ ಬದಿಯಲ್ಲಿ ಸುಮಾರು ಡಕ್ಸ್ ಇದೆ. I think ಇಷ್ಟರವರೆಗೆ ನಾವು ಶ್ರೀಲಂಕಾದಲ್ಲಿ ಯಾವುದೆಲ್ಲ ಪ್ಲೇಸ್ ಕವರ್ ಮಾಡಿದ್ದೇವೆ ನೋಡಿ, ಅದರಲ್ಲಿ ಇದು ನನಗೆ ಬೆಸ್ಟ್ ಪ್ಲೇಸ್ ಅಂತ ಅನಿಸ್ತು. ನಾವಿವಾಗ ಕ್ಯಾಂಡಿ ಸಿಟಿ ಸೆಂಟರ್ನ ಫೋರ್ತ್ ಫ್ಲೋರಲ್ಲಿದ್ದೇವೆ. ಇಲ್ಲಿ ಗೇಮಿಂಗ್ ಸೆಂಟರ್ ಇದೆ. ಮತ್ತೆ ನಿಮಗೆ ಏನಾದ್ರು ತಿನ್ಬೇಕನ್ಸಿದ್ರೆ ಬರ್ಗರ್ ಕಿಂಗ್ನಂತ ಔಟ್ಲೆಟ್ಸ್ ಎಲ್ಲ ಇದೆ. ಮತ್ತೆ ಇಲ್ಲೊಂದು ಫುಡ್ ಕೋರ್ಟ್ ಕೂಡ ಇದೆ, ವರ್ಲ್ಡ್ ಸ್ಪೈಸ್ ಅಂತ ಹೇಳಿ. ಸೊ ನಾವಿವಾಗ ಅಲ್ಲಿಗೆ ಹೋಗೋಣ ಅಂತಿದ್ದೇವೆ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಈ ತರ ಗೆಸ್ಟ್ ಕಾರ್ಡ್ ಕೊಡ್ತಾರೆ. ಫುಡ್ ಪರ್ಚೇಸ್ ಮಾಡಬೇಕಾದ್ರೂ ಈ ಕಾರ್ಡ್ ಅವಶ್ಯಕತೆ ಇದೆ. ಇಲ್ಲಿ ಡಿಫ್ರೆಂಟ್ ಕೌಂಟರ್ಸ್ ಇದೆ. Indian, Thai, Chinese, Italian, juice, snacks, dessert ಏನ್ ಬೇಕೋ ಅದೆಲ್ಲ ಇದೆ. ನಿಮ್ಗೆ ಯಾವ ಕೌಂಟರಿಗೆ ಹೋಗ್ಬೇಕೋ ಆ ಕೌಂಟರಿಗೆ ಹೋಗಿ ಬಿಲ್ ಮಾಡಿ ಈ ಕಾರ್ಡಲ್ಲಿ ಎಂಟ್ರಿ ಮಾಡಿಸಿ ತರಬೇಕು. ಆಮೇಲೆ ಊಟ ಎಲ್ಲ ಮುಗ್ದ ನಂತರ ಹೊರಗಡೆ ಹೋಗಬೇಕಾದ್ರೆ ಒಂದು ಕಾಮನ್ ಕೌಂಟರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಈ ಕಾರ್ಡ್ ತೋರಿಸಿ ನಿಮ್ಮದು ಎಷ್ಟು ಪೇಮೆಂಟ್ ಮಾಡಲಿಕ್ಕಿದೆಯೋ ಅದನ್ನು ಪೇಮೆಂಟ್ ಮಾಡಿಬಿಟ್ಟು ಹೊರಗೆ ಹೋಗ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಈ ಕಾರ್ಡನ್ನು ನೀವು ಇಲ್ಲಿಂದ ಹೊರಗಡೆ ತಗೊಂಡೋಗಾಗಿಲ್ಲ. ಮತ್ತು ಈ ಕಾರ್ಡ್ ಏನಾದರೂ ನೀವು ಕಳ್ಕೊಂಡ್ರೆ eight thousand Lankan rupees fine ಕೊಡಬೇಕಾಗ್ತದೆ. So be careful. ನಾವಿಲ್ಲಿ ತಗೊಂಡಿದ್ದೇವೆ ವೆಜ್ ಫ್ರೈಡ್ ರೈಸ್, ದಾಲ್ ಮಖನಿ ಮತ್ತು naan, Thai fried chicken with papaya salad and rice, Thai prawn garlic rice ಮತ್ತು ಪಪಾಯ ಸಲಾಡ್, ಮತ್ತು ಫೈನಲಿ ರಿಫ್ರೆಶಿಂಗ್ ಡ್ರಿಂಕ್ಸ್.
ಕ್ಯಾಂಡಿಲಿ ನಿಮ್ಗೆ ಆ, ಶ್ರೀಲಂಕನ್ ಆ, ಊಟ ಮಾಡ್ಲಿಕ್ಕೆ ಬೇಡ ಅಂತ ಹೇಳಿ ಆದ್ರೆ ಬೇರೆ ಊಟ ಬೇಕು, ನಮ್ಮ ಇಂಡಿಯನ್ ಬೇಕು, ಇಲ್ಲ ಬೇರೆ ಚೈನೀಸ್, ಥಾಯಿ ಫುಡ್ ಏನಾದ್ರು ತಿನ್ಬೇಕಂತ ಹೇಳಿ ಆದ್ರೆ ಆ, ಈ ವರ್ಲ್ಡ್ ಸ್ಪೈಸ್ ಫುಡ್ ಕೋರ್ಟ್ಗೆ ಬನ್ನಿ ನೀವು. ಇಲ್ಲಿ ಫುಡ್ ತುಂಬಾ ಚೆನ್ನಾಗಿದೆ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ನೀವೇನಾದ್ರು ಕ್ಯಾಂಡಿಯಲ್ಲಿ ಇದ್ದೀರಾ ಅಂತಾದ್ರೆ ಈ ಫುಡ್ ಕೋರ್ಟ್ಗೆ ಒಮ್ಮೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ಎಕ್ಸಿಟಲ್ಲಿ ಕಾರ್ಡನ್ನು ಸ್ಕ್ಯಾನ್ ಮಾಡ್ಲಿಕ್ಕೆ ತಗೊಳ್ತಾರೆ. ನಾವು ಡಿಫ್ರೆಂಟ್ ಕೌಂಟರ್ಸಲ್ಲಿ ಬಿಲ್ ಮಾಡಿದ್ವಲ್ಲ, ಅದನ್ನೆಲ್ಲ ಟೋಟಲ್ ಮಾಡಿ ನಮ್ಮದು ಒಂದು ಬಿಲ್ ಮಾಡಿಬಿಟ್ಟು ಕೊಡ್ತಾರೆ. ಅದನ್ನು ಪೇ ಮಾಡಿಬಿಟ್ಟು ಇಲ್ಲಿಂದ ಹೊರಗಡೆ ಹೋಗಬೇಕಾದ್ರೆ ನಾವು ಮೆಟ್ರೋದಲ್ಲಿ ಹೇಗೆ ಟಿಕೆಟ್ ಹಾಕ್ತೇವೆ ಎಕ್ಸಿಟಲ್ಲಿ, ಅದೇ ರೀತಿ ಇಲ್ಲಿ ಕಾರ್ಡ್ ಹಾಕ್ಬಿಟ್ಟು ಹೋದರೆ ಆಯಿತು. ಶ್ರೀಲಂಕಾದ Cultural Show ನೋಡ್ಲಿಕ್ಕೆ ಬಂದಿದ್ದೇವೆ ಕ್ಯಾಂಡಿ ಲೇಕ್ ಕ್ಲಬ್ಬಲ್ಲಿ. Three thousand five hundred Lankan rupees per head ticket price. ಶ್ರೀಲಂಕಾದಲ್ಲೀಗ ತುಂಬಾ ಜಾಸ್ತಿ ಸೆಕೆ ಇದೆ. ನಾನಿಲ್ಲಿ ಎ ಸಿ ಹಾಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಬಟ್ ಎ ಸಿ ಬಿಡಿ, ಫ್ಯಾನ್ ಕೂಡ ಸರಿಯಾಗಿಲ್ಲ. ಅಲ್ಲೊಂದು ಇಲ್ಲೊಂದು ಫ್ಯಾನ್ ಇದೆ ಅಷ್ಟೇ. ಇಷ್ಟು ದುಡ್ಡು ಚಾರ್ಜ್ ಮಾಡಿದ್ದಾರೆ, ಒಂದು ಸ್ವಲ್ಪ ಫ್ಯಾನ್ ಫೆಸಿಲಿಟಿ ಆದರೂ ಸರಿಯಾಗಿ ಇಟ್ಟಿರ್ತಿದ್ರೆ ಒಳ್ಳೇದಿತ್ತು. ಹೇಗೆ ಕೂತ್ಕೊಳ್ಳೋದೋ ಇವಾಗ ಗೊತ್ತಿಲ್ಲ, ನೋಡೋಣ. I hope show ಚೆನ್ನಾಗಿದೆ.
ಹೇಗನ್ನಿಸ್ತು ನಿಮಗೆ ಇವ್ರ ಪರ್ಫಾರ್ಮೆನ್ಸಸ್? ನಾನು ಎಲ್ಲ ಆರ್ಟಿಸ್ಟನ್ನು ಗೌರವಿಸ್ತೇನೆ, ಆದರೆ ಒಂದು ದೇಶದ ಕಲ್ಚರನ್ನು ರೆಪ್ರೆಸೆಂಟ್ ಮಾಡ್ಬೇಕಂತ ಹೇಳಿದರೆ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಇವ್ರಿಗೆ ಬೇಕು ಅಂತ ಅನಿಸ್ತದೆ. ಇಂಡಿಯಾದಲ್ಲಿ ನಾವು ಈ ಸೇಮ್ ಪರ್ಫಾರ್ಮೆನ್ಸಸ್ ಒಂದು ಬೇರೆನೇ ಲೆವೆಲಲ್ಲಿ ನೋಡಿದ್ದೇವೆ ಅಲ್ವಾ? ಸೊ ನನ್ನ ಪ್ರಕಾರ ಇವರಿಗೆ ಪ್ರಾಕ್ಟೀಸ್ ಅಗತ್ಯ ಇದೆ. ಇದು ಕ್ಯಾಂಡಿಯ ಫೇಮಸ್ ಟೂತ್ ಟೆಂಪಲ್. ಇದೊಂದು ಬುದ್ಧಿಸ್ಟ್ ಟೆಂಪಲ್. ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿ ಬುದ್ಧನ ಹಲ್ಲಿನ ಅವಶೇಷವನ್ನು ಭಾರತದಿಂದ ಶ್ರೀಲಂಕಾಕ್ಕೆ ತಗೊಂಡು ಬಂದಿದ್ರಂತೆ. ಹೇಳಲಾಗ್ತದೆ, ಆ ಕಾಲದಲ್ಲಿ ಯಾರತ್ರ ಈ ಬುದ್ಧನ ಹಲ್ಲಿನ ಅವಶೇಷ ಇರ್ತಿತ್ತೋ ಅವರಿಗೆ ಆ ಸಾಮ್ರಾಜ್ಯವನ್ನು ಆಳುವ ರಾಜಾಧಿಕಾರ ಸಿಕ್ತಿತ್ತಂತೆ. ಸೆವೆಂಟೀನ್ ಸೆಂಚುರಿಯಲ್ಲಿ ಇಲ್ಲಿನ ಕೊನೆಯ ರಾಜ ಇಲ್ಲಿ ರಾಜ್ಯವನ್ನು ಆಳ್ತಿದ್ದಾಗ ಈ ದೇವಾಲಯವನ್ನು ಕಟ್ಟಿಸಿದ್ರಂತೆ. ಈ ದೇವಸ್ಥಾನವನ್ನ ಟ್ರೆಡಿಷನಲ್ ಕ್ಯಾಂಡಿ ಆರ್ಕಿಟೆಕ್ಚರ್ ಪ್ರಕಾರ ವುಡನ್ ಕಾರ್ವಿಂಗ್ಸ್ ಮತ್ತೆ ಗೋಲ್ಡನ್ ಡೆಕೋರೇಷನ್ಸ್ ಇಂದ ಮಾಡಲಾಗಿದೆ.
ಈ ದೇವಸ್ಥಾನವನ್ನು ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಘೋಷಣೆ ಮಾಡಲಾಗಿದೆ. ಮತ್ತು ಇಲ್ಲಿ ಇಂಡಿಯನ್ಸಿಗೆ one thousand five hundred Lankan rupees entry fees ಇದೆ. ಮಕ್ಕಳಿಗೆ ಎಂಟ್ರಿ ಫೀಸ್ ಇಲ್ಲ, ಫ್ರೀ. ಮತ್ತು ಇಲ್ಲಿ ಡ್ರೆಸ್ ಕೋಡ್ ಫಾಲೋ ಮಾಡಬೇಕು ಎಂಟರ್ ಆಗಬೇಕಾದ್ರೆ, ಶೋಲ್ಡರ್ ಮತ್ತು ನೀಸ್ ಕವರ್ ಮಾಡಬೇಕಾಗ್ತದೆ. ಡಿನ್ನರ್ಗೆ ಬಾಲಾಜಿ ದೋಸೆಯಲ್ಲಿ ದೋಸೆ ತಿನ್ನೋಣ ಅಂತ ಬಂದಿದ್ದೇವೆ. ಇಲ್ಲಿ ಶ್ರೀಲಂಕಾದಲ್ಲಿ ನಮಗೆ ಎಲ್ಲೂ ಅಷ್ಟೊಂದು ಚೆನ್ನಾಗಿರೋ ಕ್ರಿಸ್ಪಿ ಇರೋ ದೋಸೆ ಏನೂ ಸಿಕ್ಕಿಲ್ಲ. ಬೇರೆ ಕಡೆ ಕಂಪೇರ್ ಮಾಡಿದರೆ ಈ ರೆಸ್ಟೋರೆಂಟಲ್ಲಿ ಸ್ವಲ್ಪ ಬೆಟರ್ ದೋಸೆ ಮಾಡ್ತಾರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೇನೆ. ನಾಳೆ ನಾನು ನಿಮ್ಮನ್ನು ಸೀತಾ ಅಮ್ಮನ ಟೆಂಪಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.